ಏನೋ ಸಮಸ್ಯೆ ಇರೋದಂತೂ ನಿಜ. ಸರ್ವಾಧಿಕಾರತ್ವವನ್ನ ಮುಂದುವರಿಸೋಕೆ ಬಿಜೆಪಿಗೆ ಈಸಿ ಆಗತ್ತೆ. ದಕ್ಷಿಣದ ರಾಜ್ಯಗಳು ತೆರಿಗೆ ವರಮಾನದಲ್ಲಿ ಜಿಡಿಪಿಯಲ್ಲಿ ದೇಶಕ್ಕೆ ಬಹುಮುಖ್ಯ ಕೊಡುಗೆ ಕೊಟ್ಟರೂ ಕೂಡ ದಕ್ಷಿಣದ ರಾಜ್ಯಗಳ ಕಡೆಗಣನೆ. ಜಮ್ಮು ಕಾಶ್ಮೀರ್ ಹಾಗೂ ಅಸ್ಸಾಂನಿಂದ ನುಂಗಿ ನೀರು ಕುಡಿದ BJP. ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. Delimitation ಅಥವಾ ಕ್ಷೇತ್ರ ಮರುವಿಂಗಡಣೆ ಅನ್ನೋದು ರೆಡ್ ಫ್ಲ್ಯಾಗ್ ಇದ್ದಂತೆ. ಇದರಿಂದ ದೇಶದ ಸಮಸ್ಯೆಗಳು ಇನ್ನೂ ಹೆಚ್ಚಾಗುವಂತ ಸಾಧ್ಯತೆಗಳು ಜಾಸ್ತಿನೇ ಇರುತ್ತೆ. ಬಿಜೆಪಿಯ ಇನ್ನೊಂದು ಹುನ್ನಾರವೇ ಈ ಡಿಲಿಮಿಟೇಷನ್ಸ್. BJP ಯಾವುದಾದ್ರೂ ಒಂದು ವಿಚಾರವನ್ನ ಮಾಡಲೇಬೇಕು ಅಂತ ಮುನ್ನೆಲೆಗೆ ತರ್ತಾ ಇದೆ ಅಂತಂದ್ರೆ ಅದರಲ್ಲಿ ಏನೋ ಸಮಸ್ಯೆ ಇರೋದಂತೂ ನಿಜ ಅನ್ನೋದು ನಮ್ಮ ನಿಮ್ಮ ಗಮನಕ್ಕೆ ಬರುತ್ತೆ. ಸೊ ಈ ಡಿಲಿಮಿಟೇಷನ್ ಇಂದ ನಮ್ಗೆ ಏನೆಲ್ಲ ಸಮಸ್ಯೆಗಳಾಗ್ಬೋದು, ನಮ್ಮ ರಾಜ್ಯಕ್ಕೆ ಯಾವ ರೀತಿ ಸಮಸ್ಯೆ ಆಗತ್ತೆ, BJP ಯಾವ ಆಧಾರದ ಮೇಲೆ Delimitation ಮಾಡೋಕ್ ಹೊರಟಿದೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಸೊ ಈ Delimitation ನಿಂದ ದಕ್ಷಿಣದ ರಾಜ್ಯಗಳಿಗೆ ಸಮಸ್ಯೆ ಆಗತ್ತೆ ಅನ್ನೋದು ನಮ್ಮ ಗಮನಕ್ಕೆ ಬಂದಿದೆ. ಆದ್ರೆ ಈ Delimitation ಹಿಂದೆ BJP ಇನ್ನೊಂದು ದೊಡ್ಡ ಬಲೆಯನ್ನೇ ಹಣೆಯೋಕ್ ಹೊರಟಿದೆ. Delimitation ಅಂದ್ರೆ ಇಂತಿಷ್ಟು ಜನರಿಗೆ ಇಂತಿಷ್ಟು MP ಗಳನ್ನ ಮಾಡೋದು. ಸೊ ಈಗಾಗಲೇ ರಾಜಸ್ಥಾನ್, ಮಹಾರಾಷ್ಟ್ರ, ಉತ್ತರ ಪ್ರದೇಶ್, ಮಧ್ಯಪ್ರದೇಶ್, ಬಿಹಾರ್ ಈ ಉತ್ತರದ ರಾಜ್ಯಗಳ MP ಸೀಟ್ಗಳು ಜಾಸ್ತಿ ಆಗತ್ತೆ. ದಕ್ಷಿಣದ ಒಂದೇ ಒಂದು ಸೀಟ್ ಸಹ ಜಾಸ್ತಿ ಆಗೋದಿಲ್ಲ ಅಂತ ಈಗಾಗಲೇ ಅಮಿತ್ ಶಾ ಹೇಳಿದ್ದಾರೆ. ಆದ್ರೆ ನಮ್ ಪ್ರಶ್ನೆ ಇರೋದು ಯಾಕೆ ಜಾಸ್ತಿ ಆಗೋದಿಲ್ಲ ಅಂತ. ಇಲ್ಲಿ ಬಿಜೆಪಿಯ ಉದ್ದೇಶ ಏನಂತಂದ್ರೆ, ಈಗಾಗಲೇ ರಾಜಸ್ಥಾನ್, ಮಹಾರಾಷ್ಟ್ರ, ಉತ್ತರ ಪ್ರದೇಶ್, ಮಧ್ಯಪ್ರದೇಶ್, ಬಿಹಾರದಲ್ಲಿ BJP ಆಡಳಿತ ಇದೆ. ಇಂಥ ರಾಜ್ಯಗಳಲ್ಲಿ Delimitation ಆದ್ರೆ ಬಿಜೆಪಿಗೆ ಯಾವುದೇ ಪಕ್ಷದ ಜೊತೆಗೆ ಮೈತ್ರಿ ಮಾಡ್ಕೊಳ್ಳೇಬೇಕು ಅನ್ನೋ ಸಂಕಟ ಇರೋದೇ ಇಲ್ಲ. ಬಿಜೆಪಿಯ ನೆಲೆ ಭದ್ರ ಆಗತ್ತೆ, ಸರ್ವಾಧಿಕಾರತ್ವವನ್ನ ಮುಂದುವರಿಸೋಕೆ ಬಿಜೆಪಿಗೆ ಈಸಿ ಆಗತ್ತೆ. ಈ ಬಾರಿ ಕೇಂದ್ರದಲ್ಲಿ ಕೇವಲ BJP ಇಲ್ಲ, BJP ಜೊತೆಗೆ ಮೈತ್ರಿ ಪಕ್ಷಗಳು ಕೂಡ ಸೇರ್ಕೊಂಡು NDA ಆಗಿದೆ. ಈ ಮೈತ್ರಿ ಪಕ್ಷಗಳೇ ಬಿಜೆಪಿಗೆ ತಲೆನೋವಾಗಿರೋದು. ಆಗಿಂದ BJP one nation one election ಈ Delimitation ಹೆಸರುಗಳನ್ನ ಹೆಚ್ಚೆಚ್ಚು ಬಾರಿ ಮುನ್ನೆಲೆಗೆ ತರ್ತಾ ಇದೆ. ಈಗಾಗಲೇ ದಕ್ಷಿಣದ ರಾಜ್ಯಗಳು ಮತ್ತು ಉತ್ತರದ ರಾಜ್ಯಗಳು ಅಂತ ಫೈಟ್ ಶುರುವಾಗಿದೆ. ದಕ್ಷಿಣದ ರಾಜ್ಯಗಳು ತೆರಿಗೆ ವರಮಾನದಲ್ಲಿ, GDPಯಲ್ಲಿ ದೇಶಕ್ಕೆ ಬಹುಮುಖ್ಯ ಕೊಡುಗೆ ಕೊಟ್ಟರೂ ಸಹ ದಕ್ಷಿಣದ ರಾಜ್ಯಗಳನ್ನ ಕಡೆಗಣನೆ ಮಾಡ್ತಿದ್ದಾರೆ. ಈಗಾಗಲೇ ಎರಡು ರಾಜ್ಯಗಳ ಕ್ಷೇತ್ರ ವಿಂಗಡಣೆ ಆಗೋಗಿದೆ. 2020-22ರಲ್ಲಿ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಕ್ಷೇತ್ರ ಮರು ವಿಂಗಡಣೆಯನ್ನ ಮಾಡಲಾಗಿದೆ. ಸೊ ಜಮ್ಮು ಕಾಶ್ಮೀರದ ಕ್ಷೇತ್ರ ಮರು ವಿಂಗಡಣೆಗೆ BJP ಒಂದನ್ನ ಬಿಟ್ಟು ಉಳಿದೆಲ್ಲ ರಾಜಕೀಯ ಪಕ್ಷಗಳು ಸಹ ಟೀಕೆ ಮಾಡಿತ್ತು, ಬೇಡವೇ ಬೇಡ ಅಂತ ಹೇಳಿತ್ತು. ಈ ಮರು ವಿಂಗಡಣೆ ಹಿಂದೆ ಬಿಜೆಪಿಯ ದುರುದ್ದೇಶ ಇದ್ದಿದ್ದಂತೂ ಹೌದು.
ಕಾಶ್ಮೀರದ ಕಣಿವೆಯಲ್ಲಿ ಮುಸ್ಲಿಮರ ಮೆಜಾರಿಟಿ ಜಾಸ್ತಿ ಇದ್ರೆ ಜಮ್ಮುವಿನಲ್ಲಿ ಹಿಂದೂಗಳ ಪ್ರಮಾಣ ಜಾಸ್ತಿ ಇದೆ. ಸೊ ಬಿಜೆಪಿ ಏನ್ ಮಾಡಿದೆ, ಜಮ್ಮುವಿನಲ್ಲಿ 6 ವಿಧಾನಸಭಾ ಕ್ಷೇತ್ರಗಳನ್ನ ಜಾಸ್ತಿ ಮಾಡಿದೆ, ಆದ್ರೆ ಕಾಶ್ಮೀರದಲ್ಲಿ ಕೇವಲ ಒಂದೇ ಒಂದು ಕ್ಷೇತ್ರವನ್ನ ಆಡ್ ಮಾಡಿದೆ. ಸೊ ಹಿಂದೂಗಳು ಹೇಗಿದ್ರು ಬಿಜೆಪಿ ವೋಟ್ ಹಾಕ್ತಾರೆ ಅನ್ನೋದನ್ನ ಗಮನದಲ್ಲಿಟ್ಕೊಂಡಿದ್ದಂತಹ ಬಿಜೆಪಿ ಜಮ್ಮುವಿನಲ್ಲಿ 6 ವಿಧಾನಸಭಾ ಕ್ಷೇತ್ರಗಳನ್ನ ಹೆಚ್ಚಿಗೆ ಮಾಡಿದೆ. ಸೊ ಜಮ್ಮುವಿನಲ್ಲಿ ಮತದಾರರಿಗೆ ಮತದಾರರ ಮೌಲ್ಯ 1.2 ಇದ್ರೆ ಕಾಶ್ಮೀರದಲ್ಲಿ 1 ಇದೆ. ಸೊ ಹೊಸ ಕ್ಷೇತ್ರಗಳಿಗೆ ಆಡಳಿತಾತ್ಮಕವಾಗಿ ಭೌಗೋಳಿಕವಾಗಿ ಯಾವುದೇ ಅರ್ಥ ಇರಲಿಲ್ಲ. ಹೊಸ 6 ಕ್ಷೇತ್ರಗಳು ಅಂದ್ರೆ ಜಸ್ರೋಟಾ, ರಾಮ್ಘಡ್, ರಾಮ್ನಗರ್, ವೈಷ್ಣೋದೇವಿ, ಪಡ್ಡರ್, ನಾಗ್ಸೇನಿ ಮತ್ತು ಧೋಡಾ ಪಶ್ಚಿಮ, ಇದು ಹಿಂದೂ ಬಹುಸಂಖ್ಯಾತ ಕ್ಷೇತ್ರಗಳು. ಅಷ್ಟೇ ಅಲ್ಲ, ಮುಸ್ಲಿಂ ಬಹುಸಂಖ್ಯಾತ ಕಿಶ್ತ್ವಾರನ್ನ ಹಿಂದಿನ ಇಂದರ್ವಾಲ್ ಕ್ಷೇತ್ರದ ಪ್ರದೇಶಕ್ಕೆ ಸೇರಿಸೋ ಮೂಲಕ ಹಿಂದೂ ಬಹುಸಂಖ್ಯಾತ ಕ್ಷೇತ್ರವನ್ನಾಗಿ ಪರಿವರ್ತಿಸಿದ್ದಾರೆ. ಸೊ ಹಿಂದೂ ಮೆಜಾರಿಟಿ ಜಾಸ್ತಿ ಇರುವಂತಹ ವೈಷ್ಣೋದೇವಿ, ಪಡ್ಡರ್ ಮತ್ತು ದೋಡಾ ಪಶ್ಚಿಮದಲ್ಲಿ 50,000 ಜನರ ಕ್ಷೇತ್ರವನ್ನ ರಚಿಸಿದ್ದಾರೆ. ಆದ್ರೆ ದೂರಲ್ಲಿ ಮುಸ್ಲಿಮರ ಸಂಖ್ಯೆ 1.92 ಲಕ್ಷ ಇದೆ ಮತ್ತು ಸುರಂಕೋಟ್ನಲ್ಲಿ 1.77 ಲಕ್ಷ ಇದ್ದಾರೆ. ಆದ್ರೆ ಇವ್ರಿಗೆ ಮಾತ್ರ ಇರೋದು ಒಂದೇ ಕ್ಷೇತ್ರ. 50,000ಕ್ಕೆ ಕ್ಷೇತ್ರ ಮರುವಿಂಗಡಣೆ ಆಗ್ಬೇಕು ಅನ್ನೋ ರೂಲ್ಸು ಎಲ್ಲಾ ಕಡೆ ಅಪ್ಲೈ ಆಗೋ ಹಾಗಿದ್ದಿದ್ರೆ 1.77 ಲಕ್ಷ ಇದ್ಮೇಲೆ ಮುಸ್ಲಿಮರ ಸಂಖ್ಯೆ ಜಾಸ್ತಿ ಇರುವಂತ ಸುರಂಕೋಟ್ ಹಾಗೂ ದೂರಲ್ಲೂ ಸಹ 3 ಕ್ಷೇತ್ರ ಆಗ್ಬೇಕಿತ್ತಲ್ವಾ? ಆದ್ರೆ ಇಲ್ಲಿ ಆಗ್ಲಿಲ್ಲ. ಇನ್ನು ಅಸ್ಸಾಂನ ವಿಚಾರಕ್ಕೆ ಬರೋದಾದ್ರೆ ಈ ಅಸ್ಸಾಂನಲ್ಲಿ ಸ್ವಲ್ಪ ಭಿನ್ನವಾದ ವಿಧಾನದಲ್ಲಿ ಒಂದು ರೂಲ್ಸ್ ಅನ್ನ ಫಾಲೋ ಮಾಡಿದ್ದಾರೆ. ಆದ್ರೆ ಇದರ ಎಫೆಕ್ಟ್ ಮಾತ್ರ ಜಮ್ಮು ಕಾಶ್ಮೀರದಲ್ಲಿ ಏನಾಗಿದೆಯೋ ಅದೇ ರೀತಿ ಆಗಿದೆ. ಅಸ್ಸಾಂನಲ್ಲಿದ್ದಂಥ 35 ಜಿಲ್ಲೆಗಳ ಸಂಖ್ಯೆಯನ್ನ 31ಕ್ಕೆ ಇಳಿಸಲಾಗಿದೆ. ಇದರಿಂದ ವಿಲೀನವು 10 ಮುಸ್ಲಿಂ ಬಹುಸಂಖ್ಯಾತ ಕ್ಷೇತ್ರಗಳು ನಷ್ಟ ಆಗೋಕೆ ಕಾರಣ ಆಗುತ್ತೆ. ಡಿಸೆಂಬರ್ 31, 2022ಕ್ಕೆ ಅಸ್ಸಾಂ ಸಚಿವ ಸಂಪುಟ 4 ಹೊಸದಾಗಿ ರಚಿಸಲಾದ ಜಿಲ್ಲೆಗಳನ್ನ ಅಸ್ತಿತ್ವದಲ್ಲಿರುವಂತಹ 4 ಜಿಲ್ಲೆಗಳ ಜೊತೆಗೆ ವಿಲೀನಗೊಳಿಸೋಕೆ ನಿರ್ಧರಿಸುತ್ತೆ. ಸೊ ಮುಸ್ಲಿಂ ಬಹುಸಂಖ್ಯಾತ ಕ್ಷೇತ್ರಗಳನ್ನ ಕಡಿಮೆ ಮಾಡಿ ಹಿಂದೂ ಮತ್ತು ಆದಿವಾಸಿ ಕ್ಷೇತ್ರಗಳನ್ನ ಹೆಚ್ಚಿಸಲಾಗತ್ತೆ. ಸೊ ಬಿಜೆಪಿ ತನ್ನ ಭದ್ರ ಕೋಟೆಯನ್ನ ಕಟ್ಕೊಳ್ಳೋಕೆ ಶುರು ಮಾಡುತ್ತೆ. ಸೊ ಬಿಜೆಪಿ ಹಿಂದೂ ಮತ್ತು ಮುಸ್ಲಿಂ ಅನ್ನೋ ಆಂಗಲ್ ಅನ್ನ ಇಟ್ಕೊಂಡು ಕೋಮುವಾದದ Delimitation ಅನ್ನ ಈಗಾಗಲೇ ಅಸ್ಸಾಂ ಹಾಗೂ ಜಮ್ಮು ಕಾಶ್ಮೀರದಲ್ಲಿ ಮಾಡಿದೆ. ಅದೇ ಪಾಲಿಸಿಯನ್ನ ಬಳಸ್ಕೊಂಡು ಉಳಿದ ರಾಜ್ಯಗಳ ಕ್ಷೇತ್ರ ಮರು ವಿಂಗಡಣೆ ಇದೇ ರೀತಿ ಆಗೋದಿಲ್ಲ ಅನ್ನೋದಕ್ಕೆ ಗ್ಯಾರಂಟಿ ಏನು? ಹೆಚ್ಚಿನ ಜನಸಂಖ್ಯೆ ಹೊಂದಿರುವಂತಹ ಉತ್ತರದ ಹಿಂದಿ ಭಾಷಿಕರ ರಾಜ್ಯಗಳ ಈ ಪ್ರಾತಿನಿಧ್ಯವೂ ಸಹ ಇನ್ನೂ ಹೆಚ್ಚಾಗತ್ತೆ. ಬಿಜೆಪಿಗೆ ಚುನಾವಣೆಯಲ್ಲಿ ಉತ್ತಮ ಪಾಲು ದೊರೆಯುವಂತ ಸಾಧ್ಯತೆ ಮತ್ತೂ ಹೆಚ್ಚಾಗತ್ತೆ. ಇಂಥ ನಿರೀಕ್ಷೆಯಿಂದಾನೇ ಹೊಸ ಸಂಸತ್ ಭವನದಲ್ಲಿ 888 ಆಸನಗಳ ವ್ಯವಸ್ಥೆಯನ್ನು ಸಹ ಇವ್ರು ಮಾಡಿರೋದು. ಸೊ ಈ Delimitation ಖಂಡಿತವಾಗ್ಲೂ ಸಹ ಪ್ರಜಾಪ್ರಭುತ್ವದ ಪ್ರಕ್ರಿಯೆ ಅನ್ನೋದನ್ನ ಒಪ್ಕೊಂಡ್ರೂ ಸಹ ಒಕ್ಕೂಟ ವ್ಯವಸ್ಥೆಯಡಿ ಇದು ಸಣ್ಣ ರಾಜ್ಯಗಳಿಗೆ ಅಂದ್ರೆ ಪಂಜಾಬ್, ಹಿಮಾಚಲ್ ಪ್ರದೇಶ್, ಉತ್ತರಾಖಂಡ್ ಮತ್ತು ಉತ್ತರ ಪೂರ್ವ ಅಷ್ಟೇ ಅಲ್ಲ, ಈ ಕಡೆನ ಮುಖ್ಯವಾಗಿ ದಕ್ಷಿಣದ ರಾಜ್ಯಗಳಿಗೆ ತೊಡಕಾಗೋ ಮೂಲಕ ಒಕ್ಕೂಟ ತತ್ವಕ್ಕೆ ವ್ಯತಿರಿಕ್ತವಾಗಿ ಇರೋದಂತೂ ಸತ್ಯ, ಅದನ್ನ ನಾವು ಒಪ್ಕೊಳ್ಳೇಬೇಕು. ಮೇಲ್ನೋಟಕ್ಕೆ ಇದು ದಕ್ಷಿಣ ಮತ್ತು ಇತರೆ ಸಣ್ಣ ರಾಜ್ಯಗಳ ಸಮಸ್ಯೆ ಎನ್ಸಿದ್ರೂ ಸಹ ಇದು ಪ್ರಜಾಪ್ರಭುತ್ವ ಮತ್ತು ಒಕ್ಕೂಟ ವ್ಯವಸ್ಥೆ ನಡುವಿನ ತಿಕ್ಕಾಟ.
ಅಂತಿಮದಲ್ಲಿ ಇದು ಒಟ್ಟಾರೆ ಇದು ನಮ್ಮ ರಾಷ್ಟ್ರದ ಸಮಸ್ಯೆನೇ ಆಗೋಗ್ಬಿಟ್ಟಿದೆ. ಈ ಹಿನ್ನೆಲೆಯಲ್ಲಿ ಎಲ್ಲಾ ಪಕ್ಷಗಳು ಸಹ ತಮ್ಮ ರಾಜಕೀಯ ಲಾಭ ನಷ್ಟಗಳ ಲೆಕ್ಕಾಚಾರಗಳನ್ನು ಬದಿಗಿಟ್ಟು ವಿವಿಧ ದೇಶಗಳ ವಿಧಾನಗಳ ಅಧ್ಯಯನ ಮತ್ತು ವಿಸ್ತೃತ ಚರ್ಚೆಗಳ ಮೂಲಕ ಆಡಳಿತ ಮತ್ತು ವಿರೋಧ ಪಕ್ಷಗಳ ಸಂಘಟಿತ ಪ್ರಯತ್ನದಲ್ಲಿ ಎಲ್ಲಾ ರಾಜ್ಯಗಳಿಗೂ ನ್ಯಾಯ ಸಿಗುವಂತಹ ಒಂದು ಸೂತ್ರವನ್ನ ಕಂಡುಕೊಳ್ಬೇಕಾಗಿರೋದು ಅನಿವಾರ್ಯ ಆಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.